ಹಾಂ.
ಸರ್ ನಮಸ್ತೆ. ತಾವು ಪುಟ್ಟೇಗೌಡರು ಅಂತ ಸಾಮಾಜಿಕ ಹೋರಾಟಗಾರರು ಅಂದ್ಬಿಟ್ಟು ನಾವು ನಿಮ್ಮ ಅಭಿಮಾನಿ ಆಗಿದ್ದೀವಿ. ಏಕೆ ಅಂತಂದರೆ ಇವತ್ತು ಸಮಾಜದಲ್ಲಿ ಅಡ್ವೊಕೇಟ್ಗಳು ಎಷ್ಟೋ ಜನ ಫೀಸ್ ತಗೊಂಡು ಮತ್ತು ಬನ್ನಿ ಆಫೀಸ್ಗೆ ಅಂತ ಕರೆದಿ ಇವತ್ತು ಅವ್ರಿಗೆ ಒಂದು ನ್ಯಾಯದ ಯಾವುದೋ ಒಂದು ಅವರ ಕಾನೂನು ಅರಿವು ಮೂಡಿಸ್ಕೊ ಕಾನೂನು ಅರಿವು ಗೊತ್ತಿಲ್ದಿರೋದು ಬಂದಾಗ ಫೀಸ್ ಕೊಡಿ ಅಂತ ಅಂದ್ಬಿಟ್ಟು ಇವತ್ತು ದಿವಸ ನಡೀತಾ ಇದೆ. ಯಾವುದೇ ಒಂದು ದಾಖಲೆ ತಗೊಂಡೋದ್ರೂ ಫೀಸ್ ಕೊಡಿ, ಇವತ್ತು ನನ್ನ ಫೀಸ್ ಇಷ್ಟಿದೆ ಅಂತ ಹೇಳ್ತಾರೆ. ನೀವು ಯಾವುದೇ ರೀತಿ ಫೀಸ್ ಎಕ್ಸ್ಪೆಕ್ಟ್ ಮಾಡ್ದಿರ ಇವತ್ತು ಕರ್ನಾಟಕ ರಾಜ್ಯದ ಜನತೆಗೆ ಅರಿವು ಮೂಡಿಸುವಂಥ ಕೆಲಸ ಮಾಡ್ತಿದ್ದೀರಿ ಸರ್. ಇದು ಎಷ್ಟು ತಮಗೆ ಇಷ್ಟು ಇಷ್ಟು ಸೋಷಿಯಲ್ ವರ್ಕ್ ಮಾಡ್ತಾ ಇರೋದ್ರಿಂದ ತಮಗೆ ಯಾವ ರೀತಿ ಜನಗಳ ಪ್ರೇರಣೆ ನಿಮ್ಗೆ ಇದಾಗ್ತಿದೆ? ಇಲ್ಲ ನೀವು ಈ ಥರ ಮಾಡ್ತೀರಾ, ಒಂದು ಸಮಾಜಕ್ಕೆ ಸುಮ್ಮನೆ ಫ್ರೀಯಾಗಿ ಒಂದು ಅರಿವು ಮೂಡಿಸುವಂಥದ್ದು, ಯಾವುದೋ ಲ್ಯಾಂಡ್ ಆಗಿರ್ಬೋದು, ಜಮೀನು ಆಗಿರ್ಬೋದು, ಪ್ರತಿಯೊಂದು ಕಾನೂನು ಅರಿವು ಮೂಡಿಸ್ತಾ ಇದ್ದೀರಿ. ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ? ಹೇಗೆ ಸರ್ ಇದು?
ನೋಡಿ, ನಮ್ಮ ಪ್ರೊಫೆಷನ್ ಅಂದ್ರೆ ಸಾಮಾಜಿಕವಾಗಿ ಸೇವೆ ಸಲ್ಲಿಸುವಂಥದ್ದು ಒಂದು ಕ್ಷೇತ್ರದಲ್ಲಿ ನಾವಿದ್ದೀವಿ. ಅದರಲ್ಲೂ ವೈಟ್ ಕಾಲರ್ ಜಾಬ್ಸ್ ಅಂತ ಏನಂತೀವಿ, ಅದ್ರಲ್ಲಿ ನಮ್ದು ಅಡ್ವೊಕೇಸಿ ಒಂದು ಬರುತ್ತೆ. ಸರ್ವೇ ಸಾಮಾನ್ಯವಾಗಿ ಸಮಾಜ ಅಂದಮೇಲೆ ಎಲ್ಲಾ ರೀತಿಯ ಜನಗಳು, ಎಲ್ಲಾ ರೀತಿಯ ಸಂಪ್ರದಾಯಗಳು ಕಂಡು ಬರ್ತದೆ. ಅದರಲ್ಲಿ ಅವರವರ ಮನಸ್ಥಿತಿ, ಅವರವರ ಯೋಚನೆಗಳ ಆಧಾರದ ಮೇಲೆ ಸಮಾಜ ಸೇವೆ ನಡೆಯುವಂಥದ್ದು.
ಹ್ಮ್.
ಈಗ ನಾನು ತಮ್ಮನ್ನ ಭೇಟಿಯಾದಂಥ ತಕ್ಷಣ ನಾನು ಯೋಚನೆ ಮಾಡಿದ್ದೇನೆಂದ್ರೆ, ಸಾಮಾಜಿಕವಾಗಿ ಎಲ್ಲಿ ಅನ್ಯಾಯಗಳು ನಡೆಯುತ್ತೆ, ಎಲ್ಲಿ ಸಾಮಾಜಿಕವಾಗಿ ಪ್ರಜೆಗಳಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು, ಅಂತಹ ಸಮಾಜದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ನೀವು ಸಹ ಹೋರಾಟ ಮಾಡ್ತಾ ಇದ್ದೀರಾ. ಏನು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಅಂತ ಒಂದು ಹ್ಯೂಮನ್ ರೈಟ್ಸ್ ಅಸೋಸಿಯೇಷನ್ ಮಾಡಿಕೊಂಡು ನಿಮ್ಮ ಸೇವೆಯು ಸಹ ಸಮಾಜಕ್ಕೆ ಬೇಕಿವತ್ತು. ಎಷ್ಟೋ ಜನ ನೊಂದವರಿಗೆ ನೀವು ನ್ಯಾಯವನ್ನು ದೊರಕಿಸ್ಕೊಡ್ತೀರಾ.
ಖಂಡಿತ ಸರ್.
ಮತ್ತೆ ಜೊತೆಯಲ್ಲಿ ಅನ್ನೋ ಒಂದು ಅದ್ಭುತವಾದ ಪೇಪರನ್ನ ಪೇಪರ್ ಮೂಲಕ, ಅಂದ್ರೆ ನ್ಯೂಸ್ ಪೇಪರ್ ಜೊತೆಯಲ್ಲಿ ನೀವು ಆ, ಹೋರಾಟಗಳನ್ನ ಮಾಡ್ತಾ ಇರ್ತೀರಾ. ಇದ್ರ ಮೂಲಕ ಸಮಾಜಕ್ಕೆ ಏನಾಗುತ್ತೆ, ಒಂದಷ್ಟು ಒಳ್ಳೆಯ ಸಂದೇಶಗಳು ರವಾನೆ ಆಗ್ತವೆ.
ಖಂಡಿತ. ಹಾಂ.
ಈಗ ನೀವು ಸಹ ಸಮಾಜದಲ್ಲಿ ಏನಾಗುತ್ತೆ, ಒಂದು ಪತ್ರಿಕೆ ಮೂಲಕ, ಒಂದು ಸಂಘಟನೆಯ ಮೂಲಕ ಸಮಾಜದ ಒಳಿತನ್ನ ಬಯಸುವಂತ ಕೆಲಸವನ್ನ ನೀವು ಮಾಡ್ತಾ ಇರ್ತೀರ. ನಿಮ್ಮ ತರನೇ ನಾನು ಒಬ್ಬ. ನಿಮ್ಗೆ ಹೇಗೆ ಸಮಾಜಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ಮನಸ್ಥಿತಿನಲ್ಲಿ ಬಂದಿದೆ, ಅದೇ ತರನು ನನಗೂ ಸಹ ಸಮಾಜದಲ್ಲಿ ಇಲ್ಲಿ ಅನ್ಯಾಯ ಆಗುತ್ತೆ. ಈಗ ಸರ್ವೇ ಸಾಮಾನ್ಯವಾಗಿ ನಿಮ್ಗೂ ಗೊತ್ತು, ಸಮಾಜದಲ್ಲಿ ನೊಂದವರು ಅಂದ್ರೆ ಬಡವರು ಅಥವಾ ಈ ಮಿಡಲ್ ಮಧ್ಯಮ ವರ್ಗದ ಜನ ಏನಿದ್ದಾರೆ, ಅವ್ರಿಗೆ ಅವ್ರಿಗೆ ಆಗಿರುವಂತ ಅನ್ಯಾಯದ ವಿರುದ್ಧ ಪ್ರಶ್ನೆ ಮಾಡೋದಕ್ಕೆ ಒಂದು ಕೈ ಬೇಕಾಗಿದೆ ಇವತ್ತು.
ಅನ್ಯಾಯ ಹೇಗೆ ಆಗಿದೆ, ಅದ್ರ ವಿರುದ್ಧ ಹೇಗೆ ಹೋರಾಟ ಮಾಡಬೇಕು ಅನ್ನೋ ಮನೋಭಾವನೆಯನ್ನು ಬೆಳೆಸೋದಕ್ಕೆ ಒಂದು ತಳಪಾಯ ಬೇಕು. ಯಾಕೆಂದ್ರೆ ಎಲ್ಲೋ ಎಲ್ಲರಿಗೂ ಗೊತ್ತಿಲ್ಲ.
ಖಂಡಿತ.
ಕಾನೂನು ಅಂದ್ರೆ ಸಾಕು ಹೆದರ್ಕೊಬಿಡ್ತಾರೆ. ಈಗ ಪೊಲೀಸ್ ಸ್ಟೇಷನ್ ಅಂದ್ರೆ ಸಾಕು ಹೆದರ್ಕೊಬಿಡ್ತಾರೆ, ಕೋರ್ಟು ಅಂದ್ರೆ ಸಾಕು ಹೆದರ್ತಾರೆ.
ಹೌದು, ಹೆದರ್ಕೊಂಡ್ಬಿಡ್ತಾರೆ, ಹೆದರ್ಕೊಂಡ್ಬಿಡ್ತಾರೆ.
ಇವತ್ತು ಅಬ್ಬಬ್ಬ, ನಾವು ಈ ಜ ನಾನು ಈ ವಂಶ ಪಾರಂಪರ್ಯವಾಗಿ ನನ್ನ ತಂದೆ ತಾಯಿ ಯಾರೂ ಸಹ ಕೋರ್ಟು ಸ್ಟೇಷನ್ ಮೆಟ್ಲತ್ತಿಲ್ಲ.
ಹ್ಮ್
ಈ ಮನೋಭಾವನೆ ಪ್ರತಿಯೊಬ್ಬರಲ್ಲೂ ಮೂಡ್ಬಿಟ್ಟಿದೆ. ಅದು ಅವರಿಗೆ ಅನ್ಯಾಯ ಆಗಿರುತ್ತೆ, ಬಟ್ ತಮ್ಮ ಸಂವಿಧಾನ ಕೊಟ್ಟಿರುವಂತದ್ದು ಹಕ್ಕುಗಳನ್ನ ಇದು ಚಾಲ್ತಿ ಮಾಡಿ ಅಂತ, ಹಕ್ಕುಗಳನ್ನ ಸಂರಕ್ಷಣೆ ಮಾಡಿ ಅಂತ.
ಹೌದು,
ಬಟ್ ಆದ್ರೆ ಈ ಜನಗಳು ಏನ್ ಮಾಡಿದ್ದಾರೆ ಅಂದ್ರೆ ಸ್ಟೇಷನ್ ಕೋರ್ಟ್ ಅಂದ್ರೆ ಹೆದರ್ತಾರೆ.
ಮಾಡಿ ಹೆದರ್ತಾರೆ.
ಬಟ್ ಆದ್ರೆ ಜನಗಳಿಗೆ ಸ್ಟೇಷನ್ ಮತ್ತು ಕೋರ್ಟ್ನಲ್ಲಿ ಅದು ನ್ಯಾಯವನ್ನು ನೀಡುವಂತ ಸನ್ನಿಧಾನಗಳು ಅಂತ ಅವ್ರಿಗೆ ಗೊತ್ತಿಲ್ಲ, ಬಟ್ ಹೆದರ್ತಾರೆ.
ಹ್ಮ್ ಗೊತ್ತಿಲ್ಲ ಸರ್, ಗೊತ್ತು.
ಅಂಥವ್ರಿಗೆ ನಾವೇನ್ ಮಾಡ್ಬೇಕಾಗತ್ತೆ, ನಮ್ಮ ಬೌದ್ಧಿಕ ನಿಲುವುಗಳು ಅಂದ್ರೆ ನಮ್ಮ ತಲೆನಲ್ಲಿ ಇರುವಂತಹ ಒಂದಷ್ಟು ನಾವೇನು ಓದಿ ತಿಳ್ಕೊಂಡಿದೀವಿ, ಒಂದಷ್ಟು ಕಾನೂನುಗಳಿದೆ, ಅದನ್ನ ಜನಗಳಿಗೆ ನಾವ್ ಯಾವಾಗ ಸರ್ವ್ ಮಾಡಕ್ ಹೋಗ್ತೀವಿ, ಕೆಲವೊಬ್ರು ಜನಗಳು ತಿಳ್ಕೊಳ್ತಾರೆ.
ಹ್ಮ್ ಹ್ಮ್ ಹೌದು
ಈಗ ಎಷ್ಟೋ ಜನಗಳೇನಾಗುತ್ತೆ, ಸರ್ ನಿಮ್ಮ ವಿಡಿಯೋಗಳನ್ನ ನೋಡಿ ನಾವು ಸೈಟ್ ತಗೊಳ್ಳೋದು ನಿಲ್ಲಿಸ್ತು, ಸರ್ ನಿಮ್ಮ ವಿಡಿಯೋಗಳನ್ನ ನೋಡಿ ನಾವು ಎಷ್ಟೋ ಪೊಲೀಸ್ ಸ್ಟೇಷನ್ಗಳು ನಮ್ಮ ಹಕ್ಕುಗಳನ್ನ ಚಲಾಯಿಸಿದೀವಿ ಅಂದಾಗ ನಮ್ಗೆ ಸಂತೃಪ್ತಿ ಆಗ್ತದೆ.
ಹೌದು ಸರ್.
ಈಗ ಪ್ರೊಫೆಷನ್ನೇ ಬೇರೆ, ಫೀಸ್ ಇಸ್ಕೊಂಡು ಮಾಡೋದೇ ಬೇರೆ, ಬಟ್ ಮನಸ್ತೃಪ್ತಿಗೋಸ್ಕರ ನಾವು ಕೆಲಸ ಮಾಡ್ತೀವಲ್ಲ, ಅದರಲ್ಲಿ ಸಿಗುವಂತ ತೃಪ್ತಿನೇ ಬೇರೆ ಇರುತ್ತೆ.
ಹ್ಮ್ ಹೌದು. ಹ್ಮ್
ಹಂಗಾಗಿ ಸಮಾಜದಲ್ಲಿ ಏನು ಅನ್ಯಾಯಕ್ಕೆ ಒಳಗಾಗಿರ್ತಾರೆ ಅವರ ಪರವಾಗಿ ನಾವು ನಿಂತ್ಕೋಬೇಕು ಅಂದ್ರೆ ಈ ಎಲ್ಲ ಅಂಶಗಳನ್ನ ಮೀರಿ ನಾವು ಅವರಿಗೆ ಸಹಾಯ ಹಸ್ತವನ್ನ ಚಾಚಬೇಕಾಗ್ತದೆ. ಅದರಲ್ಲಿ ನಾವು ಎಷ್ಟೋ ಜನ ನೊಂದವ್ರು ಬಂದಾಗ, ಸರ್ ಎಲ್ಲಾ ಕಡೆ ಈ ಅನ್ಯಾಯಗಳು ನಡೀತಾ ಇದೆ, ಭಯ, ರೌಡಿಸಮು ಸರಿ ಇಲ್ಲ ಅಂದಾಗ ನಮ್ಗೆ ಆಟೋಮೆಟಿಕಲಿ ಅದೊಂದು ಸ್ವಲ್ಪ ಮನೋಪ್ರವೃತ್ತಿ ಬೇರೆ ತರ ಆಗ್ತದೆ.
ಬೇರೆ ತರ ಬರುತ್ತೆ.
ಹಂಗಾಗಿ ಏನಾಗುತ್ತೆ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶಗಳನ್ನ ಕೊಡಬೇಕು, ಸಮಾಜದ ಸ್ಥಿತಿಗತಿಗಳನ್ನ ಬದಲಾವಣೆ ಮಾಡಬೇಕು, ಒಂದಷ್ಟು ಜನಗಳ ಮನಸ್ಥಿತಿಯನ್ನ ಬೇರೆ ಮಾಡ್ಬೇಕು ಅಂತಂದ್ರೆ ನಾವು ಈ ಒಂದು ಹಂತಕ್ಕೆ ಕಾಲಿಟ್ಟಿದೀವಿ.
ಹ್ಮ್
ಜನಗಳನ್ನ ಬದಲಾವಣೆ ಮಾಡ್ತಾ ಇದೀವಿ ಆಲ್ಮೋಸ್ಟ್. ನನ್ನ ಕೈನಲ್ಲಿ ಎಷ್ಟಾಗತ್ತೆ ಅಷ್ಟು ಅರಿವನ್ನ ನೀಡ್ತೀನಿ.
ಹ್ಮ್
ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಂದು ವಿವರಗಳನ್ನು ವಿವರವಾಗಿ ಹೇಳ್ತೀವಲ್ಲ, ಅದು ಜನಗಳಿಗೆ ಮನ ತುಂಬುತ್ತೆ. ಈಗ ನೀವ್ ಹೇಳಿದ್ರೆ ಒಂದೆರಡು ಯಾವ್ದೋ ಒಂದು ರಿಯಲ್ ಎಸ್ಟೇಟ್ ಪ್ರಾಪರ್ಟೀಸ್ ನೋಡ್ದು ಅಂತ, ಅದೇನಾಗುತ್ತೆ ಅಂದ್ರೆ ಗೊತ್ತಿಲ್ಲದೆ ಇರೋರಿಗೆ ವಿಚಾರ ತಲುಪುತ್ತೆ.
ಹ್ಮ್ ಹೌದು ಸರ್.
ಅದು ಅವಾಗ ಏನಾಗುತ್ತೆ, ನಮ್ಗೆ ತೃಪ್ತಿ ಅದು ಸಾಕಷ್ಟು.
ಸರ್, ಇವತ್ತೇನಾಗ್ಬಿಟ್ಟಿದೆ ಅಂತಂದ್ರೆ ಕಾನೂನು ಅರಿವೇ ಇರಲ್ಲ.
ಹೌದು
ಇವತ್ತೇನೇ ದುಡ್ಡಿದೆ ಮನುಷ್ಯನ ಹತ್ರ, ಕಾನೂನು ಕಾನೂನು ಪ್ರಕಾರ ಏನ್ ತಗೋಬೇಕು ಏನ್ ತಗೋಬಾರ್ದು ಅರಿವೇ ಇರೋದಿಲ್ಲ ಇವತ್ತು.
ಹೌದು.
ಇವತ್ತೇನೇ ಅದಕ್ಕೆ ಪುಟ್ಟೇಗೌಡರು ಇದಕ್ಕೆ ಮಾದರಿ ಆಗಿದ್ದಾರೆ ಅಂತ ನನ್ಗನ್ಸುತ್ತೆ ಸರ್ ಇವತ್ತು. ಯಾಕೆಂದ್ರೆ ಎಷ್ಟೋ ಜನ ನನಗೆ ಹೇಳಿರ್ತಾರೆ, ಪುಟ್ಟೇಗೌಡರು ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ನೋಡಿ, ಅವರು ಒಂದು ಲ್ಯಾಂಡ್ ಹತ್ರ ಹೋಗ್ತಾರೆ, ಒಂದು ಜಮೀನ್ ಹತ್ರ ಹೋಗ್ತಾರೆ, ಇದು ಇಲ್ಲಿಗಲ್ ಅಂತ ಹೇಳ್ತಾರೆ. ಇವತ್ತು ಕಾನೂನು ಪೊಲೀಸರ ಹತ್ರ ಹೇಗಿರ್ಬೇಕು, ಪೊಲೀಸರ ಹತ್ರ ಯಾವ ರೀತಿ ಕೇಸ್ ಹಾಕಿದಾಗ ಯಾವ ರೀತಿ ನಾವು ಅವ್ರ ಹತ್ರ ಏನ್ ಕೇಳಬೇಕು ಪೊಲೀಸರನ್ನ ಅನ್ನೋ ಅರಿವು ಮೂಡಿಸ್ತಾ ಬಂದಿದ್ದೀರಿ. ಇವತ್ತು ಒಬ್ಬೊಬ್ರಿಗೆ ಏನಾಗುತ್ತೆ ಅಂತಂದ್ರೆ ಬೇರೆ ಬೇರೆ ಜನಕ್ಕೆ ಏನಾಗುತ್ತೆ, ಯಾಕೆ ಅಂತಂದ್ರೆ ಇವತ್ತು ಭೂಗಳ್ರಿದ್ದಾರೆ, ಆ ಭೂಗಳ್ರುಗಳಿಗೆ ಏನಾಗುತ್ತೆ, ಇವ್ರೇನಪ್ಪ ಇವರೆಲ್ಲ ಹೇಳ್ತಾ ಇದ್ದಾರೆ, ನನ್ನ ಬಿಸ್ನೆಸ್ಗೆ ತೊಂದರೆ ಆಗ್ತಿದೆ ಅಂತ ಅನ್ನೋ ಮೂಮೆಂಟು ಬಂದಿರುತ್ತೆ. ಅಂತವ್ರು ಯಾರಾದ್ರೂ ನಿಮ್ಮ ಹತ್ರ ಬಂದಿದಾರ ಸರ್?
ನೋಡಿ, ಯಾವತ್ತೂ ಅಷ್ಟೇ ನಾವ್ ಯಾವತ್ತೂ ಒಂದು ಸಿಹಿಯಾಗಿರುವ ವಿಚಾರಗಳಿದೆಯಲ್ಲ, ಅದು ಸುತ್ತಲೇ ಜೇನುಹುಳಗಳಿರ್ತವೆ.
ಇರುತ್ತೆ.
ನಾವ್ ಯಾವಾಗ ಒಂದು ಒಂದು ಸಮಾಜಕ್ಕೆ ಅಥವಾ ಒಂದು ವರ್ಗಕ್ಕೆ ಪೆಟ್ಟು ಕೊಡೋದಕ್ಕೆ ಅಂತ ಹೋಗ್ತೀವಿ, ಇಡೀ ವರ್ಗ ಏನು ಅನ್ಯಾಯ ಮಾಡುವಂತ ವರ್ಗ ಇದೆಯಲ್ಲ, ಅದು ನಮ್ಮ ಬೀಳುವ ನಮ್ಮ ಮೇಲೆ ಬೀಳುವಂಥದ್ದು ಅದು ಸಹಜ. ಅದಕ್ಕೆಲ್ಲ ಮೀರಿ ನಿಂತಿದೀವಿ ನಾವು. ಆಮೇಲೆ ಮೈನ್ ಆಗಿ ಕಾನೂನನ್ನ ತಿಳ್ಕೊಂಡಿದೀವಿ. ನಾವೇನು ರೌಡಿಸಮ್ ಮಾಡಲ್ಲ, ಮತ್ತೊಂದು ಮಗದೊಂದು ಮಾಡಲ್ಲ. ಬಟ್ ನನ್ನನ್ನು ನೋಡಿದ್ರೆ ಯಾಕೆ ಜನಗಳು ಇಷ್ಟಪಡ್ತಾರೆ, ಯಾವ ಅನ್ಯಾಯ ಮಾಡಿದವ್ರು ಹೆದರ್ತಾರೆ ಅಂದ್ರೆ, ನಾನೇನು ರೌಡಿ ಅಲ್ಲ, ಮತ್ತೊಂದು ಮಗದೊಂದಲ್ಲ, ಸಿ ಎಂ ಅಲ್ಲ ನಾನು.
ಅಲ್ಲ, ಅಲ್ಲ.
ಬಟ್ ನಾನು ನನ್ನ ನೋಡಿದ್ರೆ ಯಾಕೋ ಒಂದ್ ಸ್ವಲ್ಪ ಗೌರವ ಕೊಡ್ತಾರೆ, ಹೆದರ್ತಾರೆ ಅಂದ್ರೆ ಕಾನೂನು ತಿಳ್ಕೊಂಡಿದ್ದೀನಿ ಅಷ್ಟೇ. ಅದಕ್ಕೆ ನಾನು ಎಷ್ಟೋ ಜನ ಕೇಳುವಂಥದ್ದು, ನೀವು ಸಹ ಪುಸ್ತಕಗಳನ್ನ ಓದಿ ಕಾನೂನನ್ನ ತಿಳ್ಕೊಳ್ಳಿ. ನೀವು ಕಾನೂನನ್ನ ತಿಳ್ಕೊಂಡಿದ್ರೆ ಈ ಜಗತ್ತಿನಲ್ಲಿ ಯಾವ ಒಬ್ಬ ವ್ಯಕ್ತಿಗೂ ನೀವು ಭಯ ಪಡಬೇಕಾಗಿಲ್ಲ. ಕಾನೂನು ತಿಳ್ಕೊಂಡಿದ್ರೆ ನೀವು ಈ ಜಗತ್ತಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು.
ಇದನ್ನ ಪದೇ ಪದೇ ಹೇಳ್ತಾ ಇರ್ತೀರ ನೀವು.
ಪ್ರತಿ ಸಲನೂ ಹೇಳ್ತಾ ಇರ್ತೀನಿ.
ನೀವು ಕಾನೂನು ಅರಿವು ಮೂಡುದು ಅರಿವು ಮೂಡಿದ್ರೆ, ಕಾನೂನು ಅರಿವು ಕಾನೂನಿನ ಅರಿವಿದ್ರೆ ನಿಮ್ಗೆ ಯಾವ ಕಷ್ಟನೂ ಇಲ್ಲ, ಯಾವ ಇದು ಇಲ್ಲ.
ಹೌದು ಹೌದು
ಪದೇ ಪದೇ ಹೇಳ್ತಾ ಇರ್ತೀರಾ. ಆದ್ರೂ ಜನ ಎಲ್ಲೋ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಅರಿವನ್ನ ಮೂಡಿಸ್ಕೊಳ್ಳೋದು ಬಿಟ್ಬಿಟ್ಟು ಬೇರೆ ರೀತಿ, ಅಂದ್ರೆ ಮುಂದೆಯಿಂದ ಬರೋ ಬದಲು ಹಿಂದೆ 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 ಬಾಗಿಲಿಂದ ಬರ್ತಾರೆ ಅಂತವ್ರಿಗೆ ಏನ್ ಹೇಳ್ತೀರಾ ಸರ್?
ಸರ್, ಇವತ್ತು ನೋಡಿ ಸಮಾಜ ಯಾವ ಹಂತದಲ್ಲಿದೆ ಅಂದ್ರೆ ಇದು ಪ್ರಸಕ್ತ, ಜನಗಳು ಅರ್ಥೈಸ್ಕೋಬೇಕು. ಯಾವುದೋ ಒಂದು ಅನ್ಯಾಯ ಆಗತ್ತೆ ಅಂತ ತಿಳ್ಕೊಳ್ಳಿ, ಅಲ್ಲಿ ಈ ದುಡ್ಡಿರೋರ ವಿರುದ್ಧ, ಅಂದ್ರೆ ಶ್ರೀಮಂತ, ನಾವು ಬಲ್ಲಿಗರು ಅಂತ ಏನ್ ಕರಿತೀವಿ, ಇದು ಇತಿಹಾಸ ಪೂರ್ವದಿಂದ ನಡ್ಕೊ ಬಂದಿರೋದು.
ಹ್ಮ್ ಹ್ಮ್
ಈಗ ಅನ್ಯಾಯ ಮಾಡೋರ ಹತ್ರ ದುಡ್ಡು ಮತ್ತು ಅಧಿಕಾರ ಇದ್ದೇ ಇರುತ್ತೆ, ಅದು ಇದು ವಾಸ್ತವ.
ಹ್ಮ್ ಹ್ಮ್
ಇದು ಯಾರೋ ಒಬ್ಬ ರಿಯಲ್ ಎಸ್ಟೇಟ್ ಅನ್ನ ಮಾಡ್ತಾನೆ, ಯಾವ ಒಬ್ಬ ಪೊಲೀಸ್ ಅಧಿಕಾರಿ ಅನ್ಯಾಯವನ್ನ ಮಾಡ್ತಾನೆ, ಯಾರೋ ಒಂದು ಚಿಟ್ ಫಂಡ್ ಅಲ್ಲಿ ಯಾರೋ ಒಂದು ಮೋಸ ಮಾಡ್ತಾರೆ, ಯಾರೋ ಹಣಕಾಸಿನ ವಿಚಾರದಲ್ಲಿ ಮೋಸ ಆಗುತ್ತೆ ಅಂದ್ರೆ ಆ ವ್ಯಕ್ತಿ ಹತ್ರ ಅಧಿಕಾರ ಮತ್ತು ದುಡ್ಡು ತನ್ನ ಕೈನಲ್ಲಿರುತ್ತೆ.
ಖಂಡಿತ ಸರ್.
ಈಗ ಸಾರ್ವಜನಿಕರು ಏನ್ ಮಾಡ್ತಾರೆ ಅಂದ್ರೆ, ಸರ್ ಹೋಗಿ ನಾವು ಸ್ಟೇಷನ್ ಅಲ್ಲಿ ಈ ತರ ಮಾತಾಡ್ಬೋದಾ, ಅಥವಾ ಸರ್ ಅವ್ರು ರಿಯಲ್ ಎಸ್ಟೇಟ್ ಅವ್ರು ಯಾರೋ corporator, M L A, M P, sir ನಮ್ದು ಹತ್ತು ಲಕ್ಷ ಹೋದ್ರು ಪರವಾಗಿಲ್ಲ ಸರ್, ದುಡ್ಕೊಂಡ್ ತಿನ್ಕೋತೀನಿ, ಬಟ್ ಅವ್ರ ಎಮ್ ಎಲ್ ಎಗಳು ಸರ್ ನಾವು ಫೇಸ್ ಮಾಡಕ್ ಆಗ್ತದ, ಸರ್ ಅವ್ರ ಇನ್ಸ್ಪೆಕ್ಟರ್ ಸರ್ ನಾವು ಫೇಸ್ ಮಾಡಕ್ ಆಗ್ತದ?
ಹ್ಮ್ ಹ್ಮ್
ಹಂಗಂದಾಗ ಏನಾಗುತ್ತೆ, ನಮಗೆ ಕೋಪ ಅತಿರೇಕಕ್ಕೆ ಹೋಗಿರುತ್ತೆ.
ಖಂಡಿತ ಸರ್, ಖಂಡಿತ ಸರ್.
ಅದೇನಾಗುತ್ತೆ, ನಾನು ಸಮಾಜಕ್ಕೆ ಈ ಮೂಲಕ ರವಾನೆ ಮಾಡುವಂಥದ್ದು, ನೀವು ಕಾನೂನನ್ನ ತಿಳ್ಕೊಂಡು ನಿಮ್ಮ ಹಕ್ಕುಗಳನ್ನ ನೀವು ತಿಳ್ಕೊಂಡಿದ್ರೆ ಯಾವ ಇನ್ಸ್ಪೆಕ್ಟರ್ ಯಾವ ಮೂಲೆನೂ ಅಲ್ಲ.
ಹ್ಮ್ ಖಂಡಿತ.
ಯಾಯ್ತು, ಯಾವ ಇನ್ಸ್ಪೆಕ್ಟರ್ ಏನವರು, ಒಬ್ಬ ಎಮ್ ಎಲ್ ಎ ಯಾರವನು, ಒಬ್ಬ ಎಮ್ ಎಲ್ ಎ ಅಂದ ಕೂಡಲೇ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದಾ?
ಹೌದು
ಅವ್ರಿಗೊಂದು ಪೀಪಲ್ ರೆಪ್ರೆಸೆಂಟೇಷನ್ ಆಕ್ಟ್ ಇದೆ, ಅದರಲ್ಲಿ ಅವ್ರಿಗೆ ಕಡಿವಾಣ ಇದೆ, ಇಲ್ಲದೆ ಇರೋದೆಲ್ಲ ಮಾಡೋದಕ್ಕಾಗಲ್ಲ.
ಹೌದು
ಬಟ್ ಆದ್ರೆ ಒಬ್ಬ ಪ್ರಜೆಗೆ ಏನ್ ಬೇಕಾದ್ರೂ ಮಾಡ್ಬೋದು.
ಖಂಡಿತ.
ಒಬ್ಬ ಎಮ್ ಎಲ್ ಎಗೆ ನಿರ್ದಿಷ್ಟವಾದಂತಹ ಹಕ್ಕು ಬಾಧ್ಯತೆಗಳಿದೆ, ಇನ್ಸ್ಪೆಕ್ಟರ್ಗೆ ಒಂದು ಬಾಧ್ಯತೆಗಳಿದೆ, ಅದನ್ನ ಆ ಸರ್ಕಲ್ನ ಬಿಟ್ಟು ಹೊರ ಬರೋದಕ್ಕಾಗಲ್ಲ.
ಬಾಧ್ಯತೆ ಇರುತ್ತೆ, ಹೌದು, ಆಗಲ್ಲ.
ಬಟ್ ಒಂದು ಕರ್ನಾಟಕ ಸರ್ಕಾರದ ಒಂದು ಪ್ರಜೆ, ಭಾರತ ದೇಶದ ಒಂದು ಪ್ರಜೆಗೆ ಎಂತವರನ್ನ ಬೇಕಾದ್ರೂ ಪ್ರಶ್ನೆ ಮಾಡಿಸುವಂತ ಹಕ್ಕಿದೆ, ಸಂವಿಧಾನ ಅಂತ ಹಕ್ಕು ಕೊಟ್ಟಿದೆ.
ಹ್ಮ್ ಖಂಡಿತ ಸರ್, ಖಂಡಿತ ಸರ್.
ಮತ್ ನೀವ್ ಯಾಕೆ ಹೆದರ್ತಾ ಇದ್ದೀರಾ?
ಹ್ಮ್.
ನಿಮ್ಗೆ ಯಾರಾದ್ರೂ ಈ ಲೋ ಲೆವೆಲ್ ಅಧಿಕಾರಿಗಳೇನಾದ್ರು ಹಿಂಸೆ ಕೊಟ್ರ? ಉನ್ನತ ಅಧಿಕಾರಿಗಳು ಅಂತ ಸಮಾಜ ಇರೋದು ಯಾಕೆ? ಯಾವನೋ ಒಬ್ಬ ಕಾರ್ಪೊರೇಟರ್ ಎಮ್ ಎಲ್ ಎ ನಿಮಗೆ ತೊಂದರೆ ಕೊಟ್ಟ, ಈ ಆನ್ ಎಸ್ ಚೀಫ್ ಸೆಕ್ರೆಟರಿ ಇರೋದು ಯಾಕೆ? ಸಿ ಎಂ ಇರೋದು ಯಾಕೆ?
ಹ್ಮ್ ಹ್ಮ್
ರಾಜ್ಯಪಾಲ ಇರೋದು ಯಾಕೆ? ನಿಮ್ಮ ಹಕ್ಕುಗಳು ಅದೇ, ಇದನ್ನೇ ಕಾನೂನು ಅನ್ನುವಂಥದ್ದು.
ಹ್ಮ್
ಈ ಕಾನೂನಿನ ಹಕ್ಕುಗಳನ್ನ ನೀವು ತಿಳ್ಕೊಂಡ್ರೆ, ಈಗ ಎಮ್ ಎಲ್ ಎ ಯಾವ್ದೋ ಒಂದು ತೊಂದರೆ ಕೊಟ್ರೆ ತಗೊಂಡು ಸೀದಾ ವಿಧಾನಸಭೆಯಲ್ಲಿ ಕಲಾಪದಲ್ಲಿ ಹಾಕಿದ್ರೆ ನಿಮ್ಮ ಹತ್ರ ಹುಡಿಕೊಂಡು ಓಡ್ ಬಂದು ಕ್ಷಮೆ ಕೇಳ್ಕೊಂಡು ಹೋಗ್ತಾರೆ.
ಖಂಡಿತ ಸರ್.
ಈ ಹಕ್ಕುಗಳನ್ನ ನೀವು ತಿಳ್ಕೊಳ್ಳಿ ಅಂತ ನಾನು ಹೇಳುವಂಥದ್ದು.
ಹ್ಮ್
ಯಾರೋ ಒಬ್ಬ ಕ್ರೈಮ್ ಅವರು, ಪೊಲೀಸ್ ಸ್ಟೇಷನ್ ಅವರು, ನೋಡಿ ಸಮಾಜ ಅಂದ್ಮೇಲೆ ಒಳ್ಳೆಯವರು ಕೆಟ್ಟವರು ಇಬ್ಬರು ಇರ್ತಾರೆ. ಇವತ್ತು ಒಳ್ಳೆ ಪೊಲೀಸರು ಇಲ್ಲ ಅಂದ್ರೆ ಈ ಸುಸಂಬದ್ಧ ಸಮಾಜ ನಡೆಯೋದಕ್ಕೆ ಸಾಧ್ಯ ಇಲ್ಲ.
ಹೌದು.
ಹಾಗೇನೆ ಕೆಟ್ಟ ಪೊಲೀಸರು ಇರ್ತಾರೆ.
ಇರ್ತಾರೆ.
ಎಲ್ಲರೂ ಒಳ್ಳೆಯವರು ಎಲ್ಲರೂ ಕೆಟ್ಟವರು ಅಂತ ಹೇಳೋದಕ್ಕಾಗಲ್ಲ.
ಕೆಟ್ಟರು
ಇವತ್ತು ನಾವು ಶಾಂತಿಯುತವಾಗಿ ಓಡಾಟ ಮಾಡ್ತೀವಲ್ಲ, ಅದಕ್ಕೆಲ್ಲ ಕಾರಣನೇ ಪೊಲೀಸರು.
ಪೊಲೀಸರು.
ಪೊಲೀಸವ್ರಿಗೆ ನಾವು ಶ್ಲಾಘನೆಗಳನ್ನು ಅರ್ಪಿಸ್ಬೇಕು.
ಅರ್ಪಿಸ್ಬೇಕು.
ಅದೇ ತರ ಅನ್ಯಾಯ ಮಾಡ್ತಾರ ಪೊಲೀಸರು, ಅವ್ರಿಗೆ ಮೇಲೆ ನಾವು ಕಾನೂನುಬದ್ಧವಾದ ಹಕ್ಕುಗಳನ್ನು ಚಲಾಯಿಸ್ಬೇಕಾಗ್ತದೆ.
ಹ್ಮ್ ಚಲಾಯಿಸ್ಬೇಕು.
ಹಾಗಾಗಿ ಯಾರು ಏನು ಹೆದರಬೇಕಾದಂತ ಪರಿಸ್ಥಿತಿ ಇಲ್ಲ. ನಿಮ್ಗೆ ಯಾವುದೇ ರೀತಿಯ ಹಕ್ಕುಗಳನ್ನ ಚಲಾವಣೆ ಮಾಡಬೇಕು, ಯಾರೋ ರೌಡಿಸಮ್ ಮಾಡ್ತಾರೆ, ನೀವು ಕಾನೂನನ್ನ ಬಿಟ್ಟು ಎಲ್ಲೋ ಹೋಗಂಗಿಲ್ಲ. ಈಗ ನೋಡಿ, ಸಮಾಜ ತುಂಬಾ ವಿಸ್ತೃತವಾಗಿದೆ.
ಹೌದು.
ಅದರಲ್ಲಿ ನೋಡಿ ಮ ಸಂಘಟನೆಗಳಿದೆ, ಹ್ಯೂಮನ್ ರೈಟ್ಸ್ ಅಸೋಸಿಯೇಷನ್ ಇದೆ, ಮಹಿಳಾ ಸಬಲೀಕರಣ ಸಂಘಟನೆಗಳಿದೆ, ಪ್ರೆಸ್ ಇದೆ, ಮೀಡಿಯಾ ಇದೆ. ಇವತ್ತು ಯಾವನೋ ಒಬ್ಬ ಬಂದು ನಿಮ್ಗೆ ಯಾವ್ದೋ ಒಬ್ಬ ನೊಂದವ್ರ ಮೇಲೆ ಒಬ್ರು ದೌರ್ಜನ್ಯ ಮಾಡ್ತಾರೆ ಅಂದ್ರೆ ಇವತ್ತೊಂದು ಪ್ರೆಸ್ ಹತ್ರ ಹೋಗಿ ಕೂತ್ಕೊಂಡ್ರೆ ಸಾಕು, ಆಟೋಮೆಟಿಕಲಿ ಅದು ಬದಲಾವಣೆ ಆಗಿರುತ್ತೆ. ಯಾವ್ದೋ ಒಂದು ಪೇಪರ್ ಹತ್ರ ಹೋದ್ರೆ ಸಾಕು, ಆಟೋಮೆಟಿಕಲಿ ಬದಲಾವಣೆ ಆಗಿರುತ್ತೆ.
ಬದಲಾವಣೆ ಆಗುತ್ತೆ. ಬದಲಾವಣೆ ಆಗಿರುತ್ತೆ.
ನೀವು ಹೋಗಿ ಒಂದೇ ಸಲ ಡಿ ಸಿ ಪಿ ಆಫೀಸಲ್ಲೋ ಡಿ ಎಸ್ ಪಿ ಆಫೀಸಲ್ಲೋ ಕೂತ್ಕೊಂಡ್ರೆ ಅಲ್ಲಿ ಸಮಸ್ಯೆಗಳ ಬದಲಾವಣೆ ಬೇರೆ ರೀತಿಯಲ್ಲಿ ಹೋಗುತ್ತೆ.
ಆಗಿರುತ್ತೆ.
ತಿಳ್ಕೊಳ್ಳಿ ಕಾನೂನನ್ನ.
ಹೌದು.
ಯಾಕೆ ನೀವು ಬೇರೆಯವ್ರಿಗೋಸ್ಕರ ದುಡ್ಡು ಕೊಟ್ಟು ಹಾಳಾಗ್ತೀರಾ?
ಹ್ಮ್
ಯಾಕೆ ಬೇರೆಯವರು ನಿಮ್ಮ ಮೇಲೆ ದೌರ್ಜನ್ಯ ಮಾಡಿದಾಗ, ಅವರು ಪ್ರಜೆಗಳು, ನೀವು ಪ್ರಜೆಗಳೇ, ನಿಮಗೂ ಅದೇ ಸಂವಿಧಾನ, ಅವು ಆತನಿಗೂ ಅದೇ ಸಂವಿಧಾನ.
ಪ್ರಜೆಗಳೇ. ಅವ್ರಿಗೂ ಅದೇ ಸಂವಿಧಾನ.
ಬಟ್ ಅವ್ನು ದೌರ್ಜನ್ಯ ಮಾಡ್ತಾನೆ, ನೀವು ದೌರ್ಜನ್ಯಕ್ಕೆ ಒಳಗಾಗ್ತೀರಾ.
ಹೌದು.
ಯಾಕಾಗ್ಬೇಕು? ಹಾಗಾದ್ರೆ ಅವನಿಗೊಂದು ಬೇರೆ ಕಾನೂನು, ನಿಮ್ಗೊಂದು ಬೇರೆ ಕಾನೂನು ಇದೆಯಾ? ಈ ದೌರ್ಜನ್ಯಗಳನ್ನ ಮಟ್ಟ ಹಾಕೋದಕ್ಕೆ ಇರೋದು ಒಂದೇ ಒಂದು ಅಸ್ತ್ರ ಅಂದ್ರೆ ಅದೇ ಕಾನೂನು ಅಸ್ತ್ರಗಳಿವೆ.
ಕಾನೂನು ಕಾನೂನು ಅಸ್ತ್ರ.
ಈ ಕಾನೂನನ್ನ ತಿಳ್ಕೊಳ್ಬೇಕಾಗ್ತದೆ, ಪ್ರತಿಯೊಬ್ಬರಿಗೂ ನಾವು ರವಾನೆ ಮಾಡ್ಬೇಕಾಗ್ತದೆ.
ಹೌದು. ಖಂಡಿತ ಸರ್.
ಹಂಗಾಗಿ ಆ ಒಂದು ಕೆಲಸದಲ್ಲಿ ನಾವು ತಲ್ಲೀನರಾಗಿದ್ದೀವಿ. ಪ್ರತಿದಿನ ಸಮಾಜಕ್ಕೆ ಏನೇನು ಅಂಶಗಳನ್ನ ತಲುಪಿಸ್ಬೇಕು ಅಂದ್ರೆ ನನ್ನ ವಿಡಿಯೋಸ್ಗಳಲ್ಲಿ ಏನಾಗುತ್ತೆ, ಪ್ರತಿದಿನದ ಸಮಸ್ಯೆಗಳು ಅವ್ಯಾವುದೋ M L A M P ಸರ್ಕಾರನ ಟಾರ್ಗೆಟ್ ಮಾಡಲ್ಲ.
ಹೌದು. ಖಂಡಿತ ಇಲ್ಲ.
ಬಟ್ ಜನ ಇವತ್ತು ಜನ ಜೀವನ ಮಾಡ್ತಾರೆ, ಸಮಾಜದಲ್ಲಿ ಓಡಾ ಓಡಾಟ ಮಾಡ್ತಾರೆ.
ಹೌದು.
ಸಮಾಜ ಒಂದಷ್ಟು ಜನ, ಒಂದಷ್ಟು ಸಂಸ್ಥೆ, ಒಂದಷ್ಟು ವಿಚಾರಗಳನ್ನು ಒಡನಾಟ ಇಟ್ಕೊಂಡಿರ್ತಾರಲ್ಲ, ಅದರಲ್ಲಿ ಆಗುವಂತಹ ಅನ್ಯಾಯಗಳ ವಿರುದ್ಧ ನನ್ನ ಧ್ವನಿ ಯಾವತ್ತೂ ಅಷ್ಟೇ.
ಹೌದು. ಅಂದ್ರೆ ಮೇನ್ ಮೂಲಭೂತ ಸೌಕರ್ಯ ಮತ್ತೆ ಕಾನೂನು ಅರಿವು.
ಎಸ್, ಹೌದು ಹೌದು,
ಅರಿವು ಇವತ್ತೇನಾಗಿದೆ ಅಂದ್ರೆ ಸರ್, ಇವತ್ತು ಎಂ ಎಲ್ ಎಗಳು ಅಂತಂದ್ರೆ ಅವರು ದೇವರು ಅಂತ ಬಿಂಬಿಸ್ತಾರೆ.
ಖಂಡಿತ ಹೌದು
ಏಕೆ ಅಂತಂದ್ರೆ ಅವರು ಎಂ ಎಲ್ ಎಗಳು ಬಂದು ಎಂ ಎಲ್ ಎ ಪಾತ್ರ ಏನು ಅನ್ನೋದು ನಮ್ಮ ಸಾರ್ವಜನಿಕ ಗೊತ್ತಿಲ್ಲ. ಯಾಕಂದ್ರೆ ಎಂ ಎಲ್ ಎ ಆಗ್ಬೇಕಾದ್ರೆ ನಾವೆಲ್ಲ ಪ್ರತಿಯೊಬ್ರು ಓಟ್ ಹಾಕಿ ಚಲಾವಣೆ ಚಲಾವಣೆ ಮಾಡಿ ಅವ್ರನ್ನ ಗೆಲ್ಸಿದ್ರೆ ಎಂ ಎಲ್ ಎ ಆಗುವಂಥದ್ದು.
ಹೌದು
ಇಲ್ಲೇನಾಗಿದೆ ಅಂತಂದ್ರೆ ಎಂ ಎಲ್ ಎಗಳು ಅಂದ್ರೆ ದೇವರು.
ಹೌದು
ಏಕೆ ಅಂತಂದ್ರೆ ಎಂ ಎಲ್ ಎಗಳು ನಮ್ಮ ಸೇವಕರು.
ಹೌದು
ಆಕ್ಚುಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಅರಿವೇ ಇಲ್ಲ ಜನಕ್ಕೆ. ಏಕೆಂದ್ರೆ ನಾವೆಲ್ಲ ಓಟ್ ಹಾಕಿ ನಮ್ಗೆ ಕೆಲಸ ಇಲ್ಲಪ್ಪ, ನಮ್ಮ ಕೆಲಸ ನೀನ್ ನೋಡ್ಕೋ ಅಂತ ನಾವು ಬಿಟ್ಟಿರೋದು.
ಹೌದು
ಅದನ್ನ ಆರಿಸುವಂಥದ್ದು ಎಂ ಎಲ್ ಎ. ಇಲ್ಲಿರೋ ನಮ್ಮ ಪಬ್ಲಿಕ್ ಏನ್ ಮಾಡ್ತಾರೆ, ಅವ್ರ ಹತ್ರ ಐನೂರು ಸಾವಿರ ತಗೊಂಡು ಅವ್ರ ದೇವರು ಅನ್ನು ಬಿಂಬಿಸ್ತಾ ಇದ್ದಾರೆ ಅಲ್ವಾ ಸರ್? ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಈ ವಾಸ್ತವ ಸಮಾಜದ ಒಂದು ಅಂಶ ಅಂಶಗಳಿದೆ ನೋಡಿ. ಒಬ್ಬ ಎಮ್ ಎಲ್ ಎಗೆ ಒಂದು ಮೂರು ಲಕ್ಷ ಸ್ಯಾಲ್ರಿ ಅನ್ಕೊಳ್ಳಿ, ಐದು ವರ್ಷಕ್ಕೆ ಆಗುವಂಥದ್ದು ಒಂದು ಎರಡು ಕೋಟಿ ಎರಡೂವರೆ ಕೋಟಿ ಇರುತ್ತೆ.
ಕೊಟ್ಟಿಲ್ಲ.
ಬಟ್ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಇಡೀ ಭಾರತ ದೇಶದಲ್ಲಿ ಒಬ್ಬ ಎಮ್ ಎಲ್ ಎ ಸ್ಪರ್ಧಿ ಮತ್ತು ಆಪೋಸಿಟ್ ಪಾರ್ಟಿ ಇರ್ತಾರಲ್ಲ, ಒಬ್ಬೊಬ್ಬ ಎಮ್ ಎಲ್ ಎ ನಲ್ವತ್ತು ಕೋಟಿ ಐವತ್ತು ಕೋಟಿ ಖರ್ಚು ಮಾಡ್ತಾರೆ. ಒಂದು ಕ್ಷೇತ್ರದಲ್ಲಿ ಎಮ್ ಎಲ್ ಎ ನಿಂತು ಗೆಲ್ಲಬೇಕು ಅಂದ್ರೆ ನಲ್ವತ್ತು ಕೋಟಿ ಐವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಖರ್ಚು ಮಾಡ್ತಾರೆ.
ಇಲ್ಲಿರೋ ಸಂಬಳ ಬಂದು ಎರಡು ಎರಡೂವರೆ ಕೋಟಿ, ಬಟ್ ಆ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ನಲವತ್ತರಿಂದ ಐವತ್ತು ಕೋಟಿ.
ಕೋಟಿ.
ಬಟ್ ಅದೇ ಎಲ್ಲಿಂದ ಬರ್ಬೇಕು ಅವ್ರಿಗೆ?
ಅದೇ.
ಇವತ್ತು ಪೊಲಿಟಿಕಲ್ ಏನಾಗಿದೆ, ಬಿಸ್ನೆಸ್ ಆಗಿದೆ, ಸರ್ವಿಸ್ ಅಲ್ಲ ಅದು.
ಬಿಸ್ನೆಸ್.
ಇವತ್ತು ಕಂಪ್ಲೀಟ್ ಬಿಸ್ನೆಸ್. ಇವಾಗ ಯಾರೇ ಹೋದ್ರು ದುಡ್ಡು ಕೊಡ್ಬೇಕು, ಎಲ್ಲೇ ಹೋದ್ರು ದುಡ್ಡು ಹಂಚಿಕೆ ಮಾಡ್ಬೇಕು ಅಂದ್ರೆ ಇವನ್ ಈ ಕಡೆ ಎಲ್ಲೋ ಒಂದ್ ಕಡೆಯಿಂದ ಅನುದಾನ, ಸರ್ಕಾರದಿಂದ ಬರುವಂತ ಅನುದಾನಗಳನ್ನ ಲೂಟಿ ಮಾಡಿದ್ರೆ ತಾನೇ ಇವನ್ ಕೊಡೋದಕ್ಕೆ ಸಾಧ್ಯ.
ಬಿಸ್ನೆಸ್ಗಳು ಹಂಚಿಕೆ ಮಾಡಬೇಕು. ಬೇರೆ ಈ ಸಾರ್ವಜನಿಕ ಕೊಡಕ್ ಸಾಧ್ಯ.
ಆಮೇಲೆ ಯಾರೇ ಒಬ್ರು, ನಾನು ಪ್ರಜೆಗಳಿಗೆ ಹೇಳುವಂಥದ್ದು, ಯಾವನೇ ಒಬ್ಬ ವ್ಯಕ್ತಿ ನನ್ನ ಮನೆಯಲ್ಲಿ ನನ್ ದುಡ್ಡಿದೆ, ನನ್ನ ಹತ್ರ ದುಡ್ಡಿದೆ, ನಾನು ಇತರರು ಕೊಡ್ತೀನಿ ಅಂತ ನನ್ಗೆ ಅದರಿಂದ ಬರಬೇಕು ಅಂದ್ರೆ ನಾನು ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿ ಜನಗಳು ನಾನು ಯಾಕ್ರಿ ಕೊಡ್ಲಿ?
ಹೌದು.
ಇದನ್ನ ನಾವು ಈ ಒಂದು ಮೂವತ್ ನಲ್ವತ್ತು ವರ್ಷಗಳ ಹಿಂದಿನ ರಾಜಕಾರಣ ಐತಲ್ಲ, ಅದರಲ್ಲಿ ನಾವು ಕಲಿಬಹುದು ಅಷ್ಟೇನೆ.
ಹೌದು.
ಈ ಲೂಟಿಗಳು ಕಮ್ಮಿ ಇತ್ತು, ಅಭಿವೃದ್ಧಿ ಜಾಸ್ತಿ ಇತ್ತು.
ಅಭಿವೃದ್ಧಿ ಜಾಸ್ತಿ ಇತ್ತು.
ಬಟ್ ಈಗ ಏನಾಗಿದೆ, ನೈಂಟಿ ಏಟ್ ಪರ್ಸೆಂಟ್ ಲೂಟಿ ಇದೆ, ಎರಡು ಪರ್ಸೆಂಟ್ ಇದೆ.
ಲೂಟಿ ಲೂಟಿ ಇದೆ, ಲೂಟಿ ಇದೆ, ಅಭಿವೃದ್ಧಿ ಕಮ್ಮಿ ಕುಡಿತ ಆಗಿದೆ ಈಗ.
ಈಗ ನಾನು ಇದೇ ಕ್ಷೇತ್ರದಲ್ಲಿ ಹೇಳ್ತೀನಿ ಕೇಳಿ, ಇದೇ ಕ್ಷೇತ್ರದಲ್ಲಿ ಸುಮಾರು ಹತ್ತತ್ತೈದು ವರ್ಷದಿಂದ ಏನ್ ರೋಡ್ ಇದೆ ಹಂಗೆ ಇದೆ, ಏನ್ ನೀರಿದೆ ಹಂಗೆ ಇದೆ, ಏನು ಬದಲಾವಣೆ ಆಗಿಲ್ಲ.
ಹ್ಮ್. ಹಾಗೆ ಇದೆ. ಹಾಗೆ ಇದೆ. ಹಾಗೆ ಇದೆ.
ಬಟ್ ಕ್ಷೇತ್ರದಲ್ಲಿ ಮಿನಿಮಮ್ ಒಂದು ವರ್ಷಕ್ಕೆ ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಎಂ ಎಲ್ ಎ ಫಂಡ್ ಇರುತ್ತೆ, ಎಂ ಪಿ ಫಂಡ್ ಇರುತ್ತೆ, ಸಿ ಎಂ ಫಂಡ್ ಇರುತ್ತೆ. ಎಲ್ಲೋಯ್ತು ಅದು ದುಡ್ಡು?
ಹ್ಮ್.
ಇದು ನಾವು ತಿಳ್ಕೊಳ್ಬೇಕಾದಂತ ವಿಚಾರ ಪ್ರತಿಯೊಂದು.
ಹೌದು.
ಈಗ Sadashivanagar, J P Nagar already developed, ಅಲ್ಲಿ ವಾರ್ಷಿಕವಾಗಿ ಮೂವತ್ತು ಕೋಟಿ ಐವತ್ತು ಕೋಟಿ ಅನುದಾನಗಳನ್ನ ರಿಲೀಸ್ ಮಾಡ್ತಾರೆ.
ಹ್ಮ್. ಹೌದು.
ದುಡ್ಡು ಎಲ್ಲೋಯ್ತು? ಒಂದೇ ರೋಡ್ ಅದೇ ರೋಡು, ಅದನ್ನೇ ಕಿತ್ತಾಕ್ತಾರೆ, ಅದನ್ನೇ ಹಾಕ್ತಾರೆ, ಅದನ್ನೇ ಕಿತ್ತಾಕ್ತಾರೆ, ಅದೇ ಹಾಕ್ತಾರೆ.
ಅದನ್ನೇ ಹಾಕ್ತಾರೆ.
ಈ ಕಡೆಯಿಂದ ಒಂದು ಜಿ ಪಿ ಎಸ್ ಮಾಡ್ತಾರೆ, ಆ ಕಡೆಯಿಂದ G P S ಮಾಡ್ತಾರೆ, ಅನುದಾನಗಳನ್ನ ರಿಲೀಸ್ ಮಾಡ್ಕೋತಾರೆ.
ಅದೇ G P S ಮಾಡ್ತಾರೆ. ಹ್ಮ್.
ಆ ಕಾಂಟ್ರಾಕ್ಟರ್ ಯಾರು? ಅವ್ನ ಚಿಕ್ಕಪ್ಪನ ಮಗನೋ ದೊಡ್ಡಪ್ಪನ ಮಗನೋ, ಎಲ್ಲ ಸಿಕ್ಸ್ಟಿ ಪರ್ಸೆಂಟ್.
ಎಲ್ಲ ರಿಲೇಷನ್.
ನಿನ್ನೆಯಿಂದ ನೋಡ್ತಾ ಇದೀವಿ ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್.
ಕಮಿಷನ್.
ಇವೆಲ್ಲ ಏನಾಗತ್ತೆ, ನಮ್ಮ ಜನಗಳನ್ನ ಮುಟ್ಟಾಳರನ್ನಾಗಿ ಮಾಡಿ ಅವರು ಉದ್ಧಾರ ಆಗ್ತಾರೆ.
ಉದ್ಧಾರ ಆಗ್ತಿದ್ದಾರೆ.
ಬರೋದು ಏನು ಒಂದ್ ಎರಡು ಎರಡೂವರೆ ಕೋಟಿ ಸಂಬಳ ಅನ್ಕೊಂಡ್ರೆ ಒಬ್ಬೊಬ್ಬ ಕಾರ್ಪೊರೇಟ್ರು, ಒಬ್ಬೊಬ್ಬ ಎಮ್ ಎಲ್ ಎ ಆಸ್ತಿಗಳನ್ನ ವಿವರಗಳು ನೋಡಿದ್ರೆ ಐದು ವರ್ಷ ಅಧಿಕಾರದಲ್ಲಿ ಇದ್ರೆ ಸಾಕು ಐನೂರು ಕೋಟಿ ದುಡ್ಡು ಮಾಡ್ತಾರೆ ಇವತ್ತು ಪ್ರೆಸೆಂಟ್ ಆಗಿ.
ಹ್ಮ್. ಹೌದು.
ಮತ್ತೆ ಐನೂರು ಕೋಟಿ ನಮ್ಗೆ ಅದೇ ಕ್ಷೇತ್ರಕ್ಕೆ ಹಂಚ್ಬಿಟ್ರೆ ಎಲ್ಲ ಕುಬೇರ ಆಗ್ಬಿಡ್ತಾರಲ್ಲ.
ಬರೋದು.
ಸ್ವಿಟ್ಜರ್ಲೆಂಡ್ ಅಲ್ಲ, ನಮ್ಮ ಇಡೀ ಈ ದೇಶಗಳಲ್ಲಿ, ಇಡೀ ಪ್ರಪಂಚದಲ್ಲಿ ಯಾವ ದೇಶದಷ್ಟು ಅಭಿವೃದ್ಧಿ ಆಗಲ್ಲ, ನಮ್ಮ ದೇಶ ಅಷ್ಟು ಅಭಿವೃದ್ಧಿ ಆಗ್ತದೆ.
ಹ್ಮ್. ಹ್ಮ್.
ಬಟ್ ಮಾಡಲ್ಲ, ಯಾಕೆಂದ್ರೆ ಲೂಟಿ. ಒಬ್ಬ ನಮ್ಮ ಸಿ ಎಂ ಕ್ಯಾಂಡಿಡೇಟ್ ಇರೋದು, ನಮ್ಮಲ್ಲೊಬ್ರು ಉಪಮುಖ್ಯಮಂತ್ರಿ ಆಗಿರೋದು, ಅವ್ರ ಅಸೆಟ್ಸ್ ಎಷ್ಟಿದೆ? ನಾವು ಇಪ್ಪತ್ತು ವರ್ಷದಿಂದ ದುಡಿತಾನೆ ಇದೀವಿ, ನಮ್ದು ಹಿಂಗೇ ಇದೆ, ಅವ್ರದ್ದು ಮಾತ್ರ ಹೈಕ್ ಆಗಿರುತ್ತೆ.
ಹ್ಮ್.
ಹೇಗ್ ಸಾಧ್ಯ ಇದೆ?
ಲೂಟಿ. ಜನಗಳನ್ನ ಬಡಿದು ಬಗ್ಸಿ ಲೂಟಿ ಮಾಡಿ ಅವ್ರು ಆರಾಮಾಗಿರ್ತಾರೆ. ನಾವು ಪ್ರಜೆಗಳು ಪ್ರಶ್ನೆ ಮಾಡಲ್ಲ, ನಮ್ಗೆ ಯಾಕೆ ಬೇಕು ಅಂತೀವಿ. ಹಂಗಾಗಿ ಏನಾಗುತ್ತೆ, ಸಮಾಜದಲ್ಲಿ ದೌರ್ಜನ್ಯ ಸ್ಟಾರ್ಟ್ ಆಗುತ್ತೆ, ಅಸಮತೋಲನ ಕ್ರಿಯೇಟ್ ಆಗ್ತದೆ. ಅದರ ವಿರುದ್ಧ ನಾವು ಏನು ಬುದ್ಧಿವಂತ ಸಮಾಜದ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದೀವಲ್ಲ, ನಾವು ಸಂಘಟನೆ, ಪ್ರೆಸ್ಸು ಮತ್ತೊಂದು ಪೇಪರ್ ಮೂಲಕ ಸಾರ್ವಜನಿಕರಿಗೆ ಮಾಹಿತಿ ಕೊಡುವ ಮೂಲಕ ಸಮಾಜವನ್ನು ಬದಲಾವಣೆ ಮಾಡಬೇಕಾದಂಥ ಕೆಲಸ ನಮ್ದು. ಈಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನಾಗಿತ್ತು ಅಂದ್ರೆ, ಗಾಂಧೀಜಿ ಒಂದು ಮಾತು ಹೇಳ್ತಾರೆ, ನನ್ನ ದೇಶದ ಜನ ಬುದ್ಧಿವಂತರು, ಬಲಾಢ್ಯರು, ಶಕ್ತಿವಂತರು, ಏನ್ ಬೇಕಾದ್ರೂ ಮಾಡ್ತಾರೆ. ಬಟ್ ಆದ್ರೆ ನಮ್ಮ ಜನಗಳಲ್ಲಿ ಒಂದು ಕೊರತೆ ಏನು ಅಂದ್ರೆ ನಾಯಕನ ಕೊರತೆ.
ನಾಯಕನ ಕೊರತೆ.
ನಾಯಕರಿಲ್ಲ ನಮ್ಮಲ್ಲಿ.
ಇಲ್ಲ.
ಆ ನಾಯಕರನ್ನ ಕರೆಕ್ಟಾಗಿ ಒಬ್ಬ ನಾಯಕ ಸೃಷ್ಟಿ ಆದ್ರು ಅಂದ್ರೆ ಜಗತ್ತು ಪರಿವರ್ತನೆ ಆಗುತ್ತೆ, ಸಮಾಜ ಪರಿವರ್ತನೆ ಆಗುತ್ತೆ, ಆಟೋಮೆಟಿಕಲಿ ದೇಶ ಅಭಿವೃದ್ಧಿ ಆಗುತ್ತೆ.
ಬರಲ್ಲ.
ಹಂಗಾಗಿ ನಾಯಕರ ಕೊರತೆ ಇರೋದ್ರಿಂದ ನಮ್ಮಲ್ಲಿ ಅಲ್ಪ ಸ್ವಲ್ಪ ಇರುವಂತಹ ವಿದ್ಯೆ ಮತ್ತು ಬುದ್ಧಿಯನ್ನ ಜನಸಾಮಾನ್ಯರಿಗೆ ಹಂಚುವಂತ ಕೆಲಸ ಮಾಡಬೇಕು ಅಂತಾನೆ ನಾವು ಮಾಡ್ತಿರುವಂಥದ್ದು. ಮಾಡಿ ನೀವು ಮಾಡಿ ನೀವು ಮಾಡ್ತಾ ಇದ್ದೀರಾ. ನಮ್ಮ ಕೈನಲ್ಲಿ ಸಮಾಜಕ್ಕೆ ಎಷ್ಟು ಕೊಡುಗೆ ಕೊಡಬೇಕು ಅಷ್ಟನ್ನು ಕೊಡುವಂತ ಕೆಲಸವನ್ನ ನಾವು ಮಾಡ್ತೀವಿ.
ವೀಕ್ಷಕರೇ, ಇಷ್ಟೊತ್ತು ನೋಡಿದ್ರೆ ನಮ್ಮ ಲಾಯರ್ ಸಾಹೇಬರು ಮಾತಾಡಿದ್ರು. ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಹಾಗೂ ಜೊತೆಯಲ್ಲಿ ಪತ್ರಿಕೆ ನಮ್ಮ ಕಚೇರಿಗೆ ಬಂದಿದ್ದಾರೆ. ಅವರು ನಮ್ಮ ಪುಣ್ಯ. ಆ ಹೀಗೆ ನಿರಂತರವಾಗಿ ಅವ್ರ ಕಾನೂನು ಬಡವರಿಗೆ ದ- ದೀನ ದಯಾಳರು ಅಂದ್ರೆ ತುಂಬಾ ತೀರಾ ಯಾರು ನಿರ್ಗತಿ ನಿರ್ಗತಿಕರು ಅಂತ ಅಂತ ಇದ್ಬೇಡಿ, ಯಾರು ಕಾನೂನು ಅರಿವಿರಲ್ಲ ಅಂಥವ್ರು ಈ ಈ ನಮ್ಮ ಲಾಯರ್ ಸಾಹೇಬ್ರು ಹೇಳುವಂಥ ಮಾಹಿತಿಯನ್ನ ತಗೊಳ್ಳಿ. ಯಾರು ಕಾನೂನು ಅರಿವಿರುತ್ತೋ ಅವ್ರಿಗೆ ಕಷ್ಟನೇ ಇರೋದಿಲ್ಲ. ದಯವಿಟ್ಟು ನಮ್ಮ ಸಾಹೇಬ್ರು ಸೇವೆ ಹೀಗೆ ನಡೀತಾ ಇರಲಿ. ಜೈ ಜೈ ಕರ್ನಾಟಕ ಮಾತೆ.